ರಾಜ್ಯದಲ್ಲಿ ದಿನೇ ದಿನೇ ಕೊರೋನಾ ಸೋಂಕು ಹೆಚ್ಚಳವಾಗ್ತಾ ಇದೆ. ಕರ್ನಾಟಕದಲ್ಲಿ ಶತಕ ಬಾರಿಸಿದೆ ಕೊರೋನಾ ಸೋಂಕು. ನಿನ್ನೆ ಒಂದೇ ದಿನ 40 ಜನರಿಗೆ ಕೊರೋನಾ ಪಾಸಿಟಿವ್ ಕಾಣಿಸಿಕೊಂಡಿದೆ. ರಾಜ್ಯದಲ್ಲಿ ಕೋವಿಡ್ ಪ್ರಕರಣಗಳ ಸಂಖ್ಯೆ 211ಕ್ಕೆ ಏರಿಕೆ ಆಗಿದೆ. ರಾಜ್ಯದಲ್ಲಿ ಕೊರೋನಾ ಸಕ್ರಿಯ ಪ್ರಕರಣಗಳ ಸಂಖ್ಯೆ 126 ಆಗಿದೆ. ಕೊರೋನಾ ರೀ ಎಂಟ್ರಿಯಿಂದ ಜನರಲ್ಲಿ ಆತಂಕ ಸೃಷ್ಟಿಯಾಗ್ತಾ ಇದೆ. ದಿನೇ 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 ಏರಿಕೆ ಆಗ್ತಾ ಇದೆ ಕೊರೋನಾ. ರಾಜ್ಯದಲ್ಲಿ ದಿನೇ ದಿನೇ ಕೊರೋನಾ ಸೋಂಕು ಹೆಚ್ಚಳವಾಗ್ತಾ ಇದೆ. ಕರ್ನಾಟಕದಲ್ಲಿ ಶತಕವನ್ನ ಬಾರಿಸಿದೆ ಕೊರೋನಾ. ನಿನ್ನೆ ಒಂದೇ ದಿನ 40 ಜನರಿಗೆ ಕೊರೋನಾ ಪಾಸಿಟಿವ್ ಕಾಣಿಸಿಕೊಂಡಿದೆ ನೋಡಿ ಬೆಂಗಳೂರಿನಲ್ಲಿ ಒಂದೇ ದಿನಕ್ಕೆ. ಅದರಲ್ಲೂ ಕೂಡ ರಾಜ್ಯದಲ್ಲಿ ಎಲ್ಲಿ ಜಾಸ್ತಿ ಕೊರೋನಾ ಸೋಂಕು ಜಾಸ್ತಿ ಎಲ್ಲಿ ಕಾಣಿಸ್ಕೊಳ್ಳುತ್ತೆ ಅಂದ್ರೆ ಎಸ್, ಅದು ಬೆಂಗಳೂರಿನಂತಹ ಮಹಾನಗರದಲ್ಲಿ. ಯಾಕೆಂದ್ರೆ ಬಹಳಷ್ಟು ಸಂಖ್ಯೆಯಲ್ಲಿ ಜನ ಇರೋದ್ರಿಂದಾಗಿ ಇಲ್ಲಿ ಸೊ ಕೊರೋನಾ ಸೋಂಕು ನೋಡಿ ಬೆಂಗಳೂರಿನಲ್ಲೇ ಅತಿ ಹೆಚ್ಚು ಕಾಣಿಸಿಕೊಂಡಿದೆ. ಒಂದೇ ದಿನ 40 ಜನರಿಗೆ ಬಂದಿದೆ ನೋಡಿ ರಾಜ್ಯದಲ್ಲಿ ಕೊರೋನಾ ಪಾಸಿಟಿವ್. ರಾಜ್ಯದಲ್ಲಿ ಕೋವಿಡ್ ಪ್ರಕರಣಗಳ ಸಂಖ್ಯೆ 211ಕ್ಕೆ ಈಗ ಟೋಟಲ್ ಇರೋದು 211ಕ್ಕೆ ಈಗ ಏರಿಕೆ ಆಗಿದೆ. ಫಸ್ಟು ಸ್ವಲ್ಪ ಒಂದಿಬ್ಬರಿಂದ ಶುರುವಾಯ್ತು ನೋಡಿ, ಒಂದಿಬ್ಬರಿಗೆ ಹಾಗೆ 35ಅಂತೆ, 40, 50, 100 ಆಯಿತು. ಈಗ 211ಕ್ಕೆ ಬಂದು ನಿಂತ್ಕೊಂಡಿದೆ. ಸ್ವಲ್ಪ ಆತಂಕ ಪಡುವಂತಹ ವಿಚಾರವೇ ಇದು. ಸ್ವಲ್ಪ ಈಗಲೇ ಎಚ್ಚೆತ್ತುಕೊಂಡ್ರೆ ಅದು ಒಳ್ಳೆಯದು. ಅದರಲ್ಲೂ ಮಳೆಗಾಲದ ಸಂದರ್ಭ, ಚಳಿ ಮಳೆ ಅಂತಂದರೆ ಅದು ಸ್ಪ್ರೆಡ್ ಆಗುವಂತಹ ಸಾಧ್ಯತೆಗಳು ಜಾಸ್ತಿ ಇರೋದ್ರಿಂದಾಗಿ ಭಾಳಷ್ಟು ಎಚ್ಚರಿಕೆಯನ್ನು ನಮಗೆ ನಾವೇ ವಹಿಸ್ಕೊಳ್ಬೇಕಾಗತ್ತೆ. ಆರೋಗ್ಯ ಇಲಾಖೆ, ಸರ್ಕಾರ ಏನೇ ಕಟ್ಟುನಿಟ್ಟಿನ ಕ್ರಮವನ್ನು ತೆಗೆದುಕೊಳ್ತಾ ಇದ್ರು, ಜಾಗರೂಕತೆಯಿಂದ ಇದ್ದರೂ ಕೂಡ, ಜಾಗೃತಿಯನ್ನು ತೆಗೆದುಕೊಳ್ತಾ ಇದ್ರು ಕೂಡ, ನಾವು ಒಂದಷ್ಟು ವೈಯಕ್ತಿಕವಾಗಿ ಸರ್ಕಾರ ಅಥವಾ ಆರೋಗ್ಯ ಅಧಿಕಾರಿಗಳು ಇದ್ದಾರೆ ಅಂತ ಅವರ ಮೇಲೆ ಕಂಪ್ಲೀಟ್ ಆಗಿ ನಾವು ಡಿಪೆಂಡ್ ಆಗದೆ, ಸೊ ನಾವು ಕೂಡ ವೈಯಕ್ತಿಕವಾಗಿ ಒಂದು ಸ್ವಲ್ಪ ಎಚ್ಚರಿಕೆಯನ್ನು ಜಾಗರೂಕರಾಗಿ ಇರಬೇಕಾಗತ್ತೆ. ಸೊ ಆ ಸಲುವಾಗಿ ಪ್ರತಿಯೊಬ್ಬರು ಕೂಡ ನಾವು ಹಿಂದೆ ಏನೆಲ್ಲ ಫಾಲೋ ಮಾಡ್ತಾ ಇದ್ವಿ ಅದನ್ನು ಫಾಲೋ ಮಾಡೋದು ಕೂಡ ಬಹಳಷ್ಟು ಉತ್ತಮ ಅದು. ಸೊ ಸ್ಯಾನಿಟೈಸ್ ಇರಬಹುದು, ಮಾಸ್ಕ್ಗಳನ್ನು ಹಾಕೊಳ್ಳುವಂಥದ್ದು, ಅಥವಾ ಸಾಮಾಜಿಕ ಅಂತರವನ್ನು ಕಾಯ್ದುಕೊಳ್ಳುವಂತಹ ವಿಚಾರಗಳಿರ್ಬೋದು, ಅಥವಾ ನಾವೇನು ಕಷಾಯಗಳನ್ನು ಮಾಡ್ಕೊಳ್ತಾ ಇದ್ವಿ, ಸೊ ಅವೆಲ್ಲವನ್ನು ಕೂಡ ಮುಂದುವರಿಸ್ಕೊಳ್ತಾ ಬಂದರೆ ಬಹಳಷ್ಟು ಉತ್ತಮವಾಗಿ ಇರುತ್ತೆ. ಕೊರೋನಾ ಮಹಾಮಾರಿಗೆ ಬೆಳಗಾವಿಯಲ್ಲಿ ಮೊದಲ ಬಲಿಯಾಗಿದೆ ನೋಡಿ. ಕೊರೋನಾ ಮಹಾಮಾರಿಗೆ ಬೆಳಗಾವಿಯಲ್ಲಿ ಮೊದಲ ಬಲಿಯಾಗಿದೆ. ಮೊನ್ನೆ ಅಷ್ಟು ಒಬ್ಬರು ವೃದ್ಧರು ಕೂಡ ತೀರ್ಕೊಂಡಿದ್ರು ರಾಜ್ಯದಲ್ಲಿ. ಸೊ ಕೊರೋನಾದಿಂದಾಗಿ 85 ವರ್ಷದ ವೃದ್ಧರೊಬ್ಬರು ತೀರ್ಕೊಂಡಿದ್ರು. ಅವ್ರಿಗೂ ಒಂದಿಷ್ಟು ಕಾಯಿಲೆಗಳು ಇತ್ತು. ಅಂದ್ರೆ ನಾ ಹೇಳುವಂತಹ ವಿಚಾರ ಏನಪ್ಪಾ ಅಂತಂದ್ರೆ, ಈ ವಯಸ್ಸಾದವ್ರು ಏನಿರ್ತಾರೆ, ಮಕ್ಳುಗಳು ಏನಿರ್ತಾರೆ, ಅವ್ರಿಗೆ ರೋಗ ನಿರೋಧಕ ಶಕ್ತಿ ಕಡಿಮೆ ಇರುತ್ತೆ. ಸೊ ಇನ್ನು ಬಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಂತಹ ವ್ಯಕ್ತಿ ಮೃತಪಟ್ಟಿದ್ದಾರೆ ನೋಡಿ. ಬೆಳಗಾವಿಯಲ್ಲಿ ಮೊದಲ ಬಲಿಯಾಗಿದೆ. ನಿನ್ನೆ ಅಷ್ಟೇ ಟೆಸ್ಟ್ನಲ್ಲಿ ಕೋವಿಡ್ ಪಾಸಿಟಿವ್ ಅಂತ ಹೇಳಿ ಪತ್ತೆ ಆಗಿತ್ತು. ತಡರಾತ್ರಿ ಚಿಕಿತ್ಸೆ ಫಲಿಸದೆ 70 ವರ್ಷದ ವ್ಯಕ್ತಿ ನೋಡಿ ಸಾವನ್ನಪ್ಪಿದ್ದಾರೆ. ನಾ ಆಗ್ಲೇ ಹೇಳಿದ್ದೆ, ಅಂದ್ರೆ ವಯಸ್ಸಾದವ್ರಿಗೆ ರೋಗ ನಿರೋಧಕ ಶಕ್ತಿ ಸ್ವಲ್ಪ ಕಡಿಮೆ ಇರೋದ್ರಿಂದ ಬಹಳಷ್ಟು ಎಚ್ಚರಿಕೆಯನ್ನು ವಹಿಸ್ಕೊಳ್ಬೇಕಾಗುತ್ತೆ. ಹಿಂದೆ ಆದಂತಹ ಸಾವಿನಲ್ಲೂ ಕೂಡ 85 ವರ್ಷದ ವ್ಯಕ್ತಿ, ವೃದ್ಧ ವ್ಯಕ್ತಿ ತೀರ್ಕೊಂಡಿದ್ರು. ಈಗ ನೋಡಿ, ಬೆಳಗಾವಿಯಲ್ಲಿ ಮೊದಲ ಸಾವಾಗಿದೆ, ತಡರಾತ್ರಿ ಚಿಕಿತ್ಸೆ ಫಲಿಸದೆ. ನಿನ್ನೆ ಅಷ್ಟೇ ಅವರಿಗೆ ಕೋವಿಡ್ ಅಂತ ಹೇಳಿ ಗೊತ್ತಾಗುತ್ತೆ. 70 ವರ್ಷದ ವ್ಯಕ್ತಿ ಸಾವನ್ನಪ್ಪಿದ್ದಾರೆ. ಬೆಳಗಾವಿ ತಾಲೂಕಿನ ಬೆನಕನಹಳ್ಳಿ ಗ್ರಾಮದ ನಿವಾಸಿಯಾಗಿದ್ದಾರೆ ಅವರು. ಸೊ ಸಾವನ್ನಪ್ಪಿದ್ದಾರೆ. ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ರು ಪಾಪ ಅವರು. ಚಿಕಿತ್ಸೆಗಾಗಿ ನಿನ್ನೆ ಅಷ್ಟೇ ಅವರು ಬಿಮ್ಸ್ ಆಸ್ಪತ್ರೆಗೆ ದಾಖಲು ಕೂಡ ಆಗಿದ್ರು. ನೋಡಿ, ಈಗ ವಯೋಸಹಜ ಕಾಯಿಲೆಗಳು ಒಂದು ಕಡೆ ಆದ್ರೆ ಕೋವಿಡ್ಗೂ ಒಂದು ಕಡೆ ಅಟ್ಯಾಕ್ ಆಗ್ಬಿಟ್ರೆ ಬಹಳ ಕಷ್ಟ ಅದು. ಅದನ್ನ ನಿಯಂತ್ರಣ ಮಾಡುವಂಥದ್ದು, ವಾಸಿ ಮಾಡುವ ವಿಚಾರ ಏನಿದೆ ಬಹಳ ಕಷ್ಟ ಆಗುತ್ತೆ. ಸೊ ಬಹಳಷ್ಟು ಜಾಗರೂಕತೆ ವಹಿಸಬೇಕಾಗಿರುವಂಥದ್ದು. ಎಸ್, ವಯೋವೃದ್ಧರು ಏನಿರ್ತಾರೆ ಅವರು ಹೆಚ್ಚಿನ ಜಾಗೃತಿಯನ್ನ, ಅವರೇ ಎಚ್ಚರಿಕೆಯನ್ನ ಪಡ್ಕೊಳ್ಬೇಕಾಗುತ್ತೆ. ಇನ್ನು ಚಿಕಿತ್ಸೆಗಾಗಿ ನಿನ್ನೆ ಅಷ್ಟೇ ಬಿಮ್ಸ್ ಆಸ್ಪತ್ರೆಗೂ ಕೂಡ ಅವರು ದಾಖಲಾಗಿದ್ರು. ಬಟ್ ಪಾಸಿಟಿವ್ ಅಂತ ಹೇಳಿ ತಿಳಿದಂತಹ ಕೂಡಲೇ ಕೋವಿಡ್ ವಾರ್ಡ್ಗೂ ಕೂಡ ಅವರನ್ನ ಶಿಫ್ಟ್ ಮಾಡಲಾಯಿತು. ಪಾಪ ತೀವ್ರ ಅನಾರೋಗ್ಯದಿಂದ ಬಳಲ್ತಾ ಇದ್ರು. ಒಂದು ಕಡೆ ವಯೋಸಹಜ ಕಾಯಿಲೆಗಳು ಬೇರೆ ಇತ್ತು. ಸೊ ನಿನ್ನೆ ಟೆಸ್ಟ್ ಮಾಡಲಾಗಿದೆ, ಗೊತ್ತಾಗ್ಬಿಡುತ್ತೆ ಅವಾಗ ಕೋವಿಡ್ ಟೆಸ್ಟ್ ಅಂತ ಹೇಳಿ ಗೊತ್ತಾಗಿದೆ. ಪಾಪ ಅವ್ರಿಗೆ ವಾರ್ಡ್ಗೂ ಕೂಡ ಶಿಫ್ಟ್ ಮಾಡಿದ್ದಾರೆ. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಆಸ್ಪತ್ರೆಯಲ್ಲೇ ಸಾವನ್ನಪ್ಪಿದ್ದಾರೆ.